Darshan Devil ಚಿತ್ರ ಇದೇ ವರ್ಷ ರಿಲೀಸ್ ಆಗತ್ತಾ? ಅಧಿಕೃತ ಅನೌನ್ಸ್ ಯಾವಾಗ? ದರ್ಶನ್ ಅಭಿನಯದ ಡೆವಿಲ್ ಚಿತ್ರ ರಿಲೀಸ್ ಆಗತ್ತಾ? ದರ್ಶನ್ ಜೈಲಿನಲ್ಲಿ ಇರೋದ್ರಿಂದ ಇದು ಸಾಧ್ಯವೇ? ದರ್ಶನ್ ಹೊರಗೆ ಬರೋವರೆಗೂ ಈ ಚಿತ್ರ ರಿಲೀಸ್ ಆಗೋದೇ ಇಲ್ವಾ? ಈ ಎಲ್ಲ ಪ್ರಶ್ನೆಗಳು ಇದ್ವು. ಆದ್ರೆ ದರ್ಶನ್ ಜೈಲು ಸೇರೋ ಮೊದಲೇ ಈ ಚಿತ್ರಕ್ಕೆ ಒಂದು ದಾರಿ ಮಾಡಿ ಹೋದಂತೆ ಇದೆ. ಬೇಲ್ ಮೇಲೆ ಬಂದಾಗ್ಲೇ ಎಲ್ಲ ಕೆಲಸ ಮುಗಿಸಿದ್ದಾರೆ. ಪತ್ನಿ ವಿಜಯಲಕ್ಷ್ಮಿ ಅವರಿಗೆ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ ಮಾಡುವ ಕೆಲಸ ಕೊಟ್ಟಂತೇನೂ ಇದೆ. ಇದರ ನಡುವೆ ಡೆವಿಲ್ ಚಿತ್ರದ ನಿರ್ಮಾಪಕ ನಿರ್ದೇಶಕ ಮಿಲನಾ ಪ್ರಕಾಶ್ ಅವರಿಗೆ ಸಿನಿಮಾ ರಿಲೀಸ್ ಮಾಡ್ಕೊಳ್ಳಿ ಅಂತಲೂ ಹೇಳಿ ಹೋದಂತೆ ಇದೆ. ಹಾಗಾಗಿ ಬಹುಕೋಟಿ ವೆಚ್ಚದ ಡೆವಿಲ್ ಇದೇ ವರ್ಷ ಇನ್ನೆರಡು ತಿಂಗಳಲ್ಲಿ ರಿಲೀಸ್ ಆಗ್ತಾ ಇದೆ. ಅಧಿಕೃತ ರಿಲೀಸ್ ಡೇಟ್ ಅನೌನ್ಸ್ ಆಗೋದು ಬಾಕಿ ಇದೆ. ಆದ್ರೆ ರಿಲೀಸ್ ಡೇಟ್ ಯಾವುದು ಅನ್ನೋದು ಈಗಾಗಲೇ ತಿಳಿದಿದೆ. ಅದರ ಒಂದಷ್ಟು ಮಾಹಿತಿ ಇಲ್ಲಿದೆ ನೋಡಿ. ಡೆವಿಲ್ ಚಿತ್ರ ರೆಡಿ ಫಾರ್ ರಿಲೀಸ್. ಡೆವಿಲ್ ಸಿನಿಮಾದ ಎಲ್ಲ ಕೆಲಸವನ್ನ ದರ್ಶನ್ ಮುಗಿಸಿದ್ದಾರೆ. ಶೂಟಿಂಗ್ ಏನೂ ಬಾಕಿ ಉಳಿಸಿಲ್ಲ. ಡಬ್ಬಿಂಗ್ ಕೂಡ ಪೂರ್ಣ ಮಾಡಿದ್ದಾರೆ. ದರ್ಶನ್ ಸೇರಿ ಇತರ ಕಲಾವಿದರ ಡಬ್ಬಿಂಗ್ ಕೆಲಸವೂ ಪೂರ್ಣ ಆಗಿದೆ. ಚಿತ್ರೀಕರಣದ ನಂತರದ ಕೆಲಸವು ಜೋರಾಗಿಯೇ ನಡೀತಾ ಇದೆ. ಸ್ವತಃ ಮಿಲನಾ ಪ್ರಕಾಶ್ ಹೇಳಿದಂತೆ ಆದಷ್ಟು ಬೇಗ ಸಿನಿಮಾ ರಿಲೀಸ್ ಮಾಡ್ತೀವಿ ಅನ್ನೋ ಮಾತು ಈಗ ಸತ್ಯ ಆಗ್ತಾ ಇದೆ. ಇನ್ನೆರಡು ತಿಂಗಳಲ್ಲೇ ಡೆವಿಲ್ ತೆರೆಗೆ ಬರ್ತಾ ಇದೆ. ಬಂದ ಮೇಲೆ ಯಾವ ರೀತಿ ಕ್ರೇಜ್ ಹುಟ್ಟು ಹಾಕುತ್ತದೆಯೋ ನೋಡಬೇಕು. ಸಾರಥಿ ಚಿತ್ರವು ದರ್ಶನ್ ಜೈಲಿನಲ್ಲಿ ಇದ್ದಾಗಲೇ ಗೆದ್ದಿತ್ತು. ಡೆವಿಲ್ ಚಿತ್ರ ಇದೇ ವರ್ಷ ಅಕ್ಟೋಬರ್ 23ರಂದು ರಿಲೀಸ್ ಆಗ್ತಾ ಇದೆ. ಇದು ಪಕ್ಕಾ ಡೇಟೇ ಬಿಡಿ. ಆದ್ರೆ ಮಿಲನಾ ಪ್ರಕಾಶ್ ಈ ಒಂದು ಡೇಟನ್ನ ಅಧಿಕೃತವಾಗಿಯೇ ಘೋಷಣೆ ಮಾಡಬೇಕಿದೆ. ಬಹುಶಃ ಇನ್ನ ಒಂದು ವಾರದಲ್ಲಿ ಈ ಕೆಲಸವನ್ನು ಮಾಡ್ತಾರೆ ಅನ್ನೋ ನಿರೀಕ್ಷೆನೂ ಇದೆ. ಡೆವಿಲ್ ಚಿತ್ರದಲ್ಲಿ ದರ್ಶನ್ ಯಾವ ರೀತಿ ಪಾತ್ರ ಮಾಡಿದ್ದಾರೆ ಅನ್ನೋ ಕುತೂಹಲ ಇತ್ತು. ಅದು ದರ್ಶನ್ ಜನ್ಮದಿನಕ್ಕೇನೆ ಟೀಸರ್ ಮೂಲಕ ತಿಳಿದಿದೆ. ಒಂದು ವರ್ಷದ ಅಂತರದಲ್ಲಿ ಎರಡು ಟೀಸರ್ ರಿಲೀಸ್ ಆಗಿವೆ. ಜೈಲಿಗೆ ಹೋಗೋ ಮುಂಚಿನ ಜನ್ಮದಿನಕ್ಕೆ ಮೊದಲ ಟೀಸರ್ ರಿಲೀಸ್ ಆಯಿತು. ಜೈಲಿಂದ ಬೇಲ್ ತೆಗೆದುಕೊಂಡು ಬಂದ ಮೇಲೆ ಆಚರಿಸಿದ ಜನ್ಮದಿನಕ್ಕೆ ಎರಡನೇ ಟೀಸರ್ ರಿಲೀಸ್ ಆಗಿತ್ತು. ಎರಡು ಟೀಸರ್ ಭಾರಿ ಭರವಸೆ ಮೂಡಿಸಿವೆ. ಡೆವಿಲ್ ಚಿತ್ರದಲ್ಲಿ ದರ್ಶನ್ಗೆ ರಚನಾ ರೈ ಜೋಡಿಯಾಗಿದ್ದಾರೆ. ಚಿತ್ರದಲ್ಲಿ ಬಾಲಿವುಡ್ ನಟ ಮಹೇಶ್ ಮಂಜ್ರೇಕರ್ ಅಭಿನಯಿಸಿದ್ದಾರೆ. ಮುಖೇಶ್ ರಿಷಿ ಸೇರಿದಂತೆ ಇನ್ನೂ ಅನೇಕರು ನಟಿಸಿದ್ದಾರೆ. ಅಜನೀಶ್ ಲೋಕನಾಥ್ ಈ ಚಿತ್ರಕ್ಕೆ ಸಂಗೀತ ಕೊಟ್ಟಿದ್ದಾರೆ. Sudhakar S Raj camera work ಮಾಡಿದ್ದಾರೆ. ಜೈಮಾತಾ ಕಂಬೈನ್ಸ್ ಮೂಲಕವೇ ಡೈರೆಕ್ಟರ್ ಮಿಲನಾ ಪ್ರಕಾಶ್ ಈ ಚಿತ್ರವನ್ನು ನಿರ್ಮಿಸಿದ್ದಾರೆ ಅಂತಲೇ ಹೇಳ್ಬೋದು.